ಕರಿಮಣಿ ಮಾಲೀಕ ಯಾರು? ನಿಮ್ಮ ಉಪ್ಪಿ ನಡುವೆ ಪ್ರೀತಿ ಇತ್ತಾ? ನೇರ ಪ್ರಶ್ನೆಗೆ ಮೌನ ಮುರಿದ prema. Upendra ಚಿತ್ರದ ಏನಿಲ್ಲ ಏನಿಲ್ಲ ಹಾಡು 25 ವರ್ಷಗಳ ಬಳಿಕ ಸದ್ದು ಮಾಡಿದ್ದು ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾ ರೀಲ್ಸ್ ಸಖತ್ ವೈರಲ್ ಆಗಿ ಮತ್ತೆ ಆ ಹಾಡಿನ ಬಗ್ಗೆ ಎಲ್ಲರೂ ಮಾತನಾಡುವಂತಾಯಿತು. 20 ದಶಕಗಳ ಬಳಿಕ ಆ ಹಾಡಿನ ರೀ ರೆಕಾರ್ಡಿಂಗ್ ಟ್ಯೂನ್ ಎಲ್ಲರ ಗಮನ ಸೆಳೆದಿದೆ. upendra ಹಾಗೂ prema ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿತ್ತು ಎಂದು ಆಗಾಗ ಗುಳ್ಳಾಗುತ್ತಿತ್ತು. ಆ ಬಗ್ಗೆ ಸ್ಪಷ್ಟನೆ ನೀಡಲು upendra ಈ ರೀತಿಯ ಸಾಲುಗಳನ್ನು ಬರೆದರು. ಇಬ್ಬರ ನಡುವೆ ಏನಿಲ್ಲ ಏನಿಲ್ಲ ಎಂದು ಸಾರಿ ಹೇಳಿದರು ಎಂದು ಸ್ವತಃ upendra ಹೇಳಿದ್ದರು. ಸದ್ಯ ಇದೇ ವಿಚಾರದ ಬಗ್ಗೆ ನಟಿ prema ಮಾತನಾಡಿದ್ದಾರೆ. ಇನ್ನು upendra ನಿರ್ದೇಶಿಸಿ ನಟಿಸಿದ ಎ ಸಿನಿಮಾ ಕತೆ ನಿಮ್ಮದೇನಾ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ prema, ಚಿತ್ರರಂಗದ ಎಂಟ್ರಿ, ಮದುವೆ, ವಿಚ್ಛೇದನ, ಜೀವನದ ಏಳು ಬೀಳು ಎಲ್ಲದರ ಬಗ್ಗೆಯೂ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ವದಂತಿಗಳ ಬಗ್ಗೆ ಯಾಕೆ ಪ್ರತಿಕ್ರಿಯಿಸಲಿಲ್ಲ ಎಂದು ಸಹ ಹೇಳಿದ್ದಾರೆ. ಆ ಸಿನಿಮಾ ಮಾಡಿದ upendra ಅವರೇ ಕರಿಮಣಿ ಮಾಲೀಕ. ಆ ಸಿನಿಮಾ ಬಂದಾಗ, ಹಾಡು ಬಂದಾಗ ಅದು ಸ್ಲೋ ಆಗಿ ಇತ್ತು. ಈಗ ಅದನ್ನು ರಿಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಆಗ ಚಿತ್ರಕ್ಕೆ ಆ ಹಾಡು ಇಂಪ್ಯಾಕ್ಟ್ ಆಗಿತ್ತು ಎಂದಿದ್ದಾರೆ upendra. Prema love ಇತ್ತು ಎನ್ನುವ ಸುದ್ದಿ ಆಗಿದ್ದಕ್ಕೆ ಹಾಡು ಬರೆದಿದ್ದು ಎನ್ನುತ್ತಾರೆ. ನಿಮ್ಮ ಅಭಿಪ್ರಾಯ ಏನು ಅಂದಾಗ ಗೊತ್ತಿಲ್ಲ. upendra ಅವರ ತಲೆಯಲ್ಲಿ ಏನೋ ಇತ್ತು. ಆ ಹಾಡು ಚೆನ್ನಾಗಿ ಬಂತು. ಲಿರಿಕ್ಸ್ ಹಾಗೆ ಇತ್ತು. ಅದಕ್ಕೆ ಚಿತ್ರ ಹೊಂದಿಕೆ ಆಗಿತ್ತು ಎಂದು ಹೇಳಿದ್ದಾರೆ ನಟಿ prema. ಹಾಗೆಯೇ upendra ಮನಸ್ಸಿನಲ್ಲಿ ಏನಿತ್ತು ಎನ್ನುವುದು ನನಗೆ ಗೊತ್ತಿಲ್ಲ. ನಾವಿಬ್ಬರು ವಿರೋಧಿಗಳಲ್ಲ. ನಮಗೆ ಬರೀ ಕೆಲಸ ಮಾಡುವ ಹಸಿವು ಇತ್ತು. ಲವ್ ಮಾಡುವ ಆಲೋಚನೆಯೇ ಇರಲಿಲ್ಲ. ಆದರೆ ನನಗೆ ಅವರ ಹಾರ್ಡ್ ವರ್ಕ್ ಇಷ್ಟ ಆಗುತ್ತಿತ್ತು. ತುಂಬಾ ಹಾರ್ಡ್ ವರ್ಕ್ ಮಾಡುತ್ತಿದ್ದರು upendra ಎಂದಿದ್ದಾರೆ. ಇಬ್ಬರ ನಡುವೆ ಪ್ರೀತಿ ಇತ್ತಾ ಎನ್ನುವ ನೇರ ಪ್ರಶ್ನೆಗೆ ಇಲ್ಲ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್. ನಾವಿಬ್ಬರು ಎರಡು ಮೂರು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೆವು. ಆದರೆ ನಮ್ಮ ನಡುವೆ ಅಂತಹದ್ದು ಏನೂ ಇರಲಿಲ್ಲ ಎಂದು ಹೇಳಿದ್ದಾರೆ ನಟಿ prema. ಗುರುಕಿರಣ್ ಆಗಲಿ upendra ಆಗಲಿ ಆಗ ಏನು ಯೋಚಿಸಿದ್ದರು ಎನ್ನುವುದು ನನಗೆ ಗೊತ್ತಿಲ್ಲ. ನನ್ನ ತಲೆಯಲ್ಲಿ ಯಾವುದೇ ಪ್ರೀತಿ ಗೀತಿ ಇರಲಿಲ್ಲ. ನನಗೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ. ಇದನ್ನು ತಗೊಂಡು ಹೋಗೋದಾ, ಅದನ್ನು ತಗೊಂಡು ಹೋಗೋದಾ, ನಾನು ಗೊಂದಲಕ್ಕೆ ಒಳಗಾಗಲು ಸಿದ್ಧಳಿರಲಿಲ್ಲ. ನನಗೆ ಒಂದು ಸಿನಿಮಾ ಹಿಟ್ ಆಯಿತು, ಮುಂದೇನು ಎನ್ನುವ ಯೋಚನೆ ಇತ್ತು ಎಂದು prema ಅವರು ಸ್ಪಷ್ಟನೆ ನೀಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಸ್ಪಷ್ಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.